ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಮುದ್ರ ತೀರವನ್ನು ಸೇರಿರುವ ಸಮಸ್ತ ಲಂಕಾಸೇನೆಯು ಅಲ್ಲಿ ಬಿಡಾರ ಹೂಡಿ ವಿಶ್ರಾಂತಿ ಪಡೆಯುತ್ತಿರುವಾಗ ಶ್ರೀರಾಮನು ಇದೇ ಸಮುದ್ರದ ಆಚೆಯ ತೀರದಲ್ಲಿ ಇರುವಂತಹ ತನ್ನ ಪ್ರಿಯತಮೆಯ ಕುರಿತಾಗಿ ಚಿಂತಿಸುತ್ತಾ ಶೋಕ ವ್ಯಕ್ತಪಡಿಸುತ್ತಿರುವನು. ಲಕ್ಷ್ಮಣನು ಆತನಿಗೆ ಸಮಾಧಾನ ಮಾಡುತ್ತಿರುವನು. ಲಂಕಾಯಾಂ ತು ಕೃತಂ ಕರ್ಮ ಘೋರಂ ದೃಷ್ಟ್ವಾ ಭಯಾವಹಂ ರಾಕ್ಷಸೇಂದ್ರೋ ಹನುಮತಾ ಶಕ್ತೇನೇವ ಮಹಾತ್ಮನ ಅಬ್ರವೀದ್ ರಾಕ್ಷಸಾನ್ ಸರ್ವಾನ್ ಕ್ರಿಯಾ ಕಿಂಚಿದವಾಂಗ್ಮುಖಃ. ಇತ್ತ ಇಂದ್ರತುಲ್ಯ ಪರಾಕ್ರಮಿ ಮಹಾತ್ಮ ಹನುಮಂತನು ಲಂಕೆಯಲ್ಲಿ ಮಾಡಿದ ಅತ್ಯಂತ ಭಯಾನಕ ಘೋರ ಕರ್ಮವನ್ನು ನೋಡಿ ರಾಕ್ಷಸರಾಜ ರಾವಣನ ಮುಖವು ನಾಚಿಕೆಯಿಂದ ಬಾಗಿ ಅವನು ಸಮಸ್ತ ರಾಕ್ಷಸರಲ್ಲಿ ಈ ಪ್ರಕಾರವಾಗಿ ಹೇಳಿದನು. ದರ್ಶಿತಾ ಚ ಪ್ರವಿಷ್ಟಾ ಚ ಲಂಕಾ ದುಷ್ಟಸ ದುಷ್ಟಸಹಾಪುರಿ ತೇನ ವಾನರ ಮಾತ್ರೇಣ ದೃಷ್ಟ್ವಾ ಸೀತಾ ಚ ಜಾನಕಿ. ನಿಶಾಚರರೇ, ಒಂದು ವಾನರ ಮಾತ್ರ ಹನುಮಂತನು ಒಬ್ಬಂಟಿಗನಾಗಿ ಈ ದುರ್ದರ್ಶ ಅಂದರೆ ಬೇರೆಯವರು ಪ್ರವೇಶಿಸಲು ಅಸಾಧ್ಯವಾದ ಪುರಿಯನ್ನು ಪ್ರವೇಶಿಸಿದನು. ಅವನು ಇದನ್ನು ಹಾಳುಗೆಡಹಿದ್ದಲ್ಲದೆ ಸೀತೆಯನ್ನು ಭೇಟಿ ಮಾಡಿದನು. ಪ್ರಾಸಾದೋ ದರ್ಶಿತಶ್ಚೈತ್ಯ ಪ್ರವರ ರಾಕ್ಷಸಾಹತಾಃ ಆವಿಲಾಚ ಪುರಿ ಲಂಕಾ ಸರ್ವಾ ಹನುಮತಾ ಕೃತ. ಇಷ್ಟೇ ಅಲ್ಲ, ಹನುಮಂತನು ಚೈತ್ಯ ಪ್ರಾಸಾದವನ್ನು ನೆಲಸಮ ಮಾಡಿ ಮುಖ್ಯ ಮುಖ್ಯ ರಾಕ್ಷಸರನ್ನು ಕೊಂದು ಹಾಕಿದನು ಹಾಗೂ ಇಡೀ ಲಂಕೆಯಲ್ಲಿ ಉತ್ಪಾತವೆಬ್ಬಿಸಿದನು. ಕಿಂ ಕರಿಷ್ಯಾಮಿ ಭದ್ರಂ ವಃ ಕಿಂ ವೋ ಯುಕ್ತಮನಂತರಂ ಉಚ್ಯತಾಂ ನ ಸಮರ್ಥಂ ಯತ್ ಕೃತಂ ಚ ಸುಕೃತಂ ಭವೇತ್. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈಗ ನಾನು ಏನು ಮಾಡಲಿ? ನಿಮಗೆ ಉಚಿತವಾಗಿ ಕಾಣುವ ಸಮರ್ಥವಾದ ಕಾರ್ಯವನ್ನು ಮಾಡುವುದರಿಂದ ಒಳ್ಳೆಯ ಪರಿಣಾಮವಾಗುವುದನ್ನು ತಿಳಿಸಿರಿ. ಮಂತ್ರಮೂಲಂಚ ವಿಜಯಂ ಪ್ರವದಂತಿ ಮನಸ್ವಿನಃ ತಸ್ಯಾತ್ ವೈರೋಚಯೇ ಮಂತ್ರಂ ರಾಮಂ ಪ್ರತಿ ಮಹಾಬಲಾಃ. ಮಹಾಬಲಿ ವೀರರೇ, ವಿಜಯದ ಮೂಲ ಕಾರಣವು ಮಂತ್ರಿಗಳು ಕೊಟ್ಟಂತಹ ಉತ್ತಮ ಸಲಹೆಯೇ ಆಗಿದೆ ಎಂದು ಮನಸ್ವಿ ಪುರುಷರು ಹೇಳಿರುವರು. ಅದಕ್ಕಾಗಿ ಶ್ರೀರಾಮನ ವಿಷಯದಲ್ಲಿ ನಿಮ್ಮಿಂದ ಸಲಹೆ ಪಡೆಯುವುದೇ ಒಳ್ಳೆಯದೆಂದು ನಾನು ತಿಳಿಯುತ್ತೇನೆ. ಕೆಲವು ಅನುವಾದಕರು ಇದನ್ನು ಮಂತ್ರಾಲೋಚನೆ ಎಂದು ಹೇಳುತ್ತಾರೆ. ಆದರೆ ವಾಸ್ತವದಲ್ಲಿ ರಾವಣನು ಇಲ್ಲಿ ಸಲಹೆಯನ್ನು ಕೇಳುತ್ತಿದ್ದಾನೆ ಎಂದು ಹೇಳುವುದೇ ಯುಕ್ತವಾಗಿರುತ್ತದೆ. ಏಕೆಂದರೆ ಆ ಮುಂದೆ ನಾವು ನೋಡುವಂತೆ ಅದು ಖಂಡಿತವಾಗಿಯೂ ಮಂತ್ರಾಲೋಚನೆ ಆಗಿರುವುದಿಲ್ಲ. ಏಕೆಂದರೆ ಮಂತ್ರಾಲೋಚನೆಯಲ್ಲಿ ಪ್ರತಿಯೊಬ್ಬರಿಗೂ ತಮ್ಮ ಅಭಿಪ್ರಾಯವನ್ನು ಹೇಳಲು ಸ್ವತಂತ್ರವಿರುತ್ತದೆ. ಕೊನೆಗೆ ಆ ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ರಾಜನು ತನ್ನ ಅಭಿಪ್ರಾಯವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಆದರೆ ಮುಂದೆ ನೋಡೋಣ, ರಾವಣನು ಯಾವ ಕಾರಣಕ್ಕೂ ಯಾರು ತನ್ನ ಅಭಿಪ್ರಾಯವನ್ನು ಅತಿಕ್ರಮಿಸುವುದನ್ನು ಸಹಿಸುತ್ತಿಲ್ಲ. ತ್ರಿವಿಧಾ ಪುರುಷಾಲೋಕೆ ಉತ್ತಮಾಧಮ ಮಧ್ಯಮಾಃ ತೇಷಾಂತು ಸಮವೀತಾನಾಂ ಗುಣದೋಷೌ ವದಾಮ್ಯಹಂ. ಜಗತ್ತಿನಲ್ಲಿ ಉತ್ತಮ, ಮಧ್ಯಮ ಮತ್ತು ಅಧಮ ಎಂಬ ಮೂರು ವಿಧದ ಪುರುಷರಿರುತ್ತಾರೆ. ನಾನು ಅವರೆಲ್ಲರ ಗುಣದೋಷಗಳನ್ನು ವರ್ಣಿಸುವೆನು. ಮಂತ್ರಸ್ತ್ರಿಭಿರ್ಹಿ ಸಂಯುಕ್ತ ಸಮರ್ಥೈರ್ಮಂತ್ರ ನಿರ್ಣಯೇ ಮಿತ್ರೈರ್ವಾಪಿ ಸಮಾನಾರ್ಥೈರ್ಬಾಂಧವೈರಪಿ ವಾಧಿಕೈಃ ಸಹಿತೋ ಮಂತ್ರಯಿತ್ವಾ ಯಃ ಕರ್ಮಾರಂಭಾನ್ ಪ್ರವರ್ತಯೇತ್ ದೈವೇ ಚ ಕುರುತೆ ಯತ್ನಂ ತಮಾಹುಃ ಪುರುಷೋತ್ತಮಂ. ಯಾರ ಮಂತ್ರಾಲೋಚನೆ ಮುಂದೆ ತಿಳಿಸುವ ಮೂರು ಲಕ್ಷಣಗಳಿಂದ ಕೂಡಿರುವುದು ಹಾಗೂ ಯಾವ ಪುರುಷನು ಮಂತ್ರಾಲೋಚನೆಯಲ್ಲಿ ಸಮರ್ಥನೋ, ಮಿತ್ರರಂತೆ ಸುಖ ದುಃಖಗಳಲ್ಲಿ ಬಾಂಧವರಂತೆ ಹಾಗೂ ಅವರಿಗಿಂತಲೂ ಮಿಗಿಲಾಗಿ ತನ್ನ ಹಿತಕಾರಿಗಳೊಂದಿಗೆ ಸಲಹೆ ಪಡೆದು ಕಾರ್ಯವನ್ನು ಪ್ರಾರಂಭಿಸುವನು ಮತ್ತು ದೈವದ ಆಸರೆಯಿಂದ ಪ್ರಯತ್ನ ಮಾಡುವವನೇ ಉತ್ತಮ ಪುರುಷನೆಂದು ಹೇಳುತ್ತಾರೆ. ಅಂದರೆ ತನ್ನ ಎಲ್ಲ ಸಹಚರರು ತನಗೆ ಹಿತಕಾರಿಗಳಾದವರು, ಹಿತೈಷಿಗಳು ಹೇಳುವ ಮಾತನ್ನು ಕೇಳಿಕೊಂಡು ಆ ಪ್ರಕಾರವಾಗಿ ಮುಂದುವರಿಯುವವನು ಉತ್ತಮ ಮಂತ್ರಾಲೋಚನೆಯಲ್ಲಿ ಉತ್ತಮ ಪುರುಷನೆಂದು ಭಾವಿಸಲ್ಪಡುತ್ತಾನೆ. ಏಕೋರ್ಥಂ ವಿಮೃಶೇದೇಕೋ ಧರ್ಮೇ ಪ್ರಕುರುತೆ ಮನಃ ಏಕ ಕಾರ್ಯಾಣಿ ಕುರುತೆ ತಮಾಹುರ್ಮಧ್ಯಮಂ ನರಂ. ಒಬ್ಬನೇ ತನ್ನ ಕರ್ತವ್ಯದಲ್ಲಿ ವಿಚಾರ ಮಾಡುವವನು, ಒಬ್ಬಂಟಿಗನಾಗಿಯೇ ಧರ್ಮದಲ್ಲಿ ಮನಸ್ಸು ತೊಡಗಿಸುವವನು, ಒಬ್ಬನೇ ಎಲ್ಲ ಕೆಲಸ ಮಾಡುವವನು, ಅಂದರೆ ಆ ಬೇರೆಯವರೊಂದಿಗೆ ಯಾವ ಸಮಾಲೋಚನೆಯನ್ನು ಮಾಡದೇ ಇರುವವನು ಮಧ್ಯಮ ದರ್ಜೆಯವನೆಂದು ಹೇಳಲಾಗುತ್ತದೆ. ಗುಣದೋಷೌ ನ ತ್ಯಕ್ತ್ವಾ ದೈವ ವ್ಯಪಾಶ್ರಯಂ ಕರಿಷ್ಯಾಮೀತಿ ಯಃ ಕಾರ್ಯಮುಪೇಕ್ಷೇತ್ ಸ ನರಾಧಮಃ. ಗುಣದೋಷಗಳ ವಿಚಾರ ಮಾಡದೆ, ದೈವವನ್ನು ಆಶ್ರಯಿಸದೆ, ಕೇವಲ ಮಾಡುವೆನು ಎಂಬ ಬುದ್ಧಿಯಿಂದ ಕಾರ್ಯವನ್ನು ಮಾಡುವವನು, ಪ್ರಾರಂಭಿಸುವವನು ಹಾಗೂ ಅದನ್ನು ಉಪೇಕ್ಷೆ ಮಾಡುವವನು ಪುರುಷರಲ್ಲಿ ಅಧಮನಾಗಿದ್ದಾನೆ. ಅಂದರೆ ತಾನು ಯಾವುದಾದರೂ ಒಂದು ಕಾರ್ಯವನ್ನು ಮಾಡುವುದರಿಂದ ಇದರಿಂದ ಏನೇನು ಗುಣ ದೋಷಗಳು ಸಂಭವಿಸುತ್ತವೆ ಎಂಬುದನ್ನು ಹಾಗೂ ದೈವವನ್ನೂ ಆಶ್ರಯಿಸದೆ ನಾನು ಮಾಡುತ್ತಿರುವೆನು ಎಂಬ ಅಹಂಕಾರದಿಂದ ಮಾಡುವವನು ಅಧಮ ಪುರುಷನಾಗಿದ್ದಾನೆ. ರಾವಣನೇ ಈ ಮಾತನ್ನು ಹೇಳುತ್ತಿರುವುದು. ಆದರೆ ಆತ ಯಾವ ವರ್ಗಕ್ಕೆ ಸೇರಿದವನು ಎಂಬುದನ್ನು ಮುಂದಿನ ಶ್ಲೋಕಗಳಲ್ಲಿ ನೋಡಿದಾಗ ನಾವೇನ್ ತಿಳಿದು ತಿಳಿದುಕೊಳ್ಳೋಣ. ಯಥೇ ಮೇ ಪುರುಷ ನಿತ್ಯಮುತ್ತಮಾಧಮ ಮಧ್ಯಮಾ ಏವಂ ಮಂತ್ರೋಪಿ ವಿಜ್ಞೇಯ ಉತ್ತಮಾಧಮ ಮಧ್ಯಮಃ. ಈ ಪುರುಷರು ಸದಾ ಉತ್ತಮ, ಮಧ್ಯಮ, ಅಧಮ ಎಂಬ ಮೂರು ಪ್ರಕಾರದವರು ಇರುವಂತೆಯೇ ಮಂತ್ರಾಲೋಚನೆಯೂ ಕೂಡ ಉತ್ತಮ, ಮಧ್ಯಮ, ಅಧಮ ಎಂಬ ಭೇದದಿಂದ ಮೂರು ಪ್ರಕಾರದಿಂದ ಇರುತ್ತದೆ. ಐಕಮತ್ಯಮುಪಾಗಮ್ಯ ಶಾಸ್ತ್ರದೃಷ್ಟೇನ ಚಕ್ಷುಷಾ ಮಂತ್ರಿಣೋ ಯತ್ರ ನಿರತಾಸ್ತಮಾಹುರ್ಮಂತ್ರಮುತ್ತಮಂ. ಶಾಸ್ತ್ರೋಕ್ತ ದೃಷ್ಟಿಯಿಂದ ಎಲ್ಲ ಮಂತ್ರಿಗಳು ಒಮ್ಮತರಾಗಿ ಪ್ರವೃತ್ತರಾಗುವುದನ್ನು ಉತ್ತಮ ಮಂತ್ರಾಲೋಚನೆ ಎಂದು ಹೇಳುತ್ತಾರೆ. ಬಹ್ವಿರಪಿ ಮತಿರ್ಗತ್ವಾ ಮಂತ್ರಿಣಾಮರ್ಥ ನಿರ್ಣಯಃ ಪುನರ್ಯತ್ರೈಕತಾಂ ಪ್ರಾಪ್ತಃ ಸಮಂತ್ರೋ ಮಧ್ಯಮ ಸ್ಮೃತಃ. ಆರಂಭದಲ್ಲಿ ಯಾವುದೇ ಪ್ರಕಾರದ ಮತಭೇದವಿದ್ದರೂ ಕೊನೆಗೆ ಎಲ್ಲ ಮಂತ್ರಿಗಳು ಕರ್ತವ್ಯ ವಿಷಯದಲ್ಲಿನ ನಿರ್ಣಯವು ಒಂದೇ ಆಗುವ ಮಂತ್ರಾಲೋಚನೆಯು ಮಧ್ಯಮವೆಂದು ತಿಳಿಯಲಾಗಿದೆ. ನೆನಪಿರಲಿ, ಯಾವ ಮಂತ್ರಾಲೋಚನೆಯಲ್ಲಿ ಭಿನ್ನ ಭಿನ್ನ ಅಭಿಪ್ರಾಯಗಳು ಬರುವುದು ಅದು ಉತ್ತಮವಾದ ಮಂತ್ರಾಲೋಚನೆಯಾಗಿರುತ್ತದೆ. ಏಕೆಂದರೆ ಆಗ ಆ ಮಂತ್ರಾಲೋಚನೆಯನ್ನು ಸಮಾಪನಗೊಳಿಸಿರುವಂತಹ ರಾಜನಾದವನಿಗೆ, ಅಂದರೆ ಯಾವ ಮುಖಂಡನು ಆ ಮಂತ್ರಾಲೋಚನೆಯನ್ನು ಬಯಸಿರುವನು ಅವನಿಗೆ ತನ್ನ ಸಂಗಡಿಗರ ಭಿನ್ನ ಭಿನ್ನ ಅಭಿಪ್ರಾಯಗಳು, ಪರಸ್ಪರ ವಿರುದ್ಧವಾದ ಅಭಿಪ್ರಾಯಗಳು ಸಿಲು ಸಿಗುತ್ತವೆ. ಆ ಅಭಿಪ್ರಾಯಗಳನ್ನು ಹೇಳುವಾಗ ಪರಸ್ಪರರಲ್ಲಿ ಕಲಹವಾಗುವುದೂ ಉಂಟು. ಆದರೆ ಯೋಗ್ಯವಾದ ರೀತಿಯಿಂದ ತಾತ್ವಿಕವಾಗಿ ತಮ್ಮ ತಮ್ಮ ವಿಚಾರಗಳನ್ನು ಪ್ರತಿಯೊಬ್ಬರೂ ಸಮರ್ಥಿಸಲು ಅವಕಾಶವೂ ಇರುತ್ತದೆ. ಆದರೆ ಹಾಗಿಲ್ಲದೆ ಕೊನೆಗೆ ಎಲ್ಲರೂ ಒಪ್ಪಿಕೊಂಡು ಒಂದೇ ನಿರ್ಣಯಕ್ಕೆ ಬಂದು ಬಿಟ್ಟರೆ ಅದು ಮಧ್ಯಮ ರೀತಿಯ ಮಂತ್ರಾಲೋಚನೆ ಎಂದು ಹೇಳುತ್ತಾರೆ. ಅನ್ಯೋನ್ಯಮತಿಮಾಸ್ಥಾಯ ಯತ್ರ ಸಂಪ್ರತಿಭಾಷ್ಯತೆ ನ ಚೈಕಮತ್ಯೇ ಶ್ರೇಯೋಸ್ತಿ ಮಂತ್ರ ಸೋಧಮ ಉಚ್ಯತೆ. ಭಿನ್ನ ಭಿನ್ನ ಬುದ್ಧಿಯನ್ನು ಆಶ್ರಯಿಸಿ ಎಲ್ಲ ಕಡೆಯಿಂದ ಸ್ಪರ್ಧಾತ್ಮಕ ಭಾಷಣ ಮಾಡುವುದನ್ನು ಮತ್ತು ಒಮ್ಮತವಾದರೂ ಅದರಿಂದ ಶ್ರೇಯಸ್ಸಿನ ಸಂಭಾವನೆ ಇಲ್ಲದಿದ್ದರೆ ಆ ಮಂತ್ರಾಲೋಚನೆಯು ನಿಶ್ಚಯವಾಗಿ ಅಧಮವೆಂದು ಹೇಳಲಾಗುತ್ತದೆ. ಅಂದರೆ ಮಂತ್ರಾಲೋಚನೆಯಲ್ಲಿ ತೊಡಗಿರುವವರು ಪರಸ್ಪರ ತಮ್ಮ ಅಭಿಪ್ರಾಯವನ್ನು ಮಂಡಿಸಬೇಕೇ ಹೊರತು ತಾವು ಹೇಳುತ್ತಿರುವುದೇ ಸರಿ, ಇದನ್ನೇ ಪಾಲಿಸಬೇಕು, ಇದಲ್ಲದೆ ಬೇರೆಯ ವಿಚಾರವನ್ನು ಮಾಡುವುದು ಅಯೋಗ್ಯವಾದುದೆಂದು ಅದನ್ನೇ ಅತಿಯಾಗಿ ಸಮರ್ಥಿಸಿಕೊಳ್ಳುತ್ತಾ ಹೋಗುವುದು. ಆ ಕಾರಣದಿಂದಾಗಿ ಮಂತ್ರಾಲೋಚನೆಯು ಕೊನೆಗೆ ಸಂಪೂರ್ಣವಾಗಿ ನಿಷ್ಫಲವಾಗಿ ಬಿಡುತ್ತದೆ. ಅದನ್ನು ಅಧಮವೆಂದು ಹೇಳಲಾಗುತ್ತದೆ. ತಸ್ಮಾತ್ ಸುಮಂತ್ರಿತಂ ಸಾಧು ಭವಂತೋ ಮತಿ ಸತ್ತಮಾಃ ಕಾರ್ಯಂ ಸಂಪ್ರತಿಪದ್ಯಂತಾಮೇತತ್ ಕೃತ್ಯಂ ಮತಂ ಮಮ. ನೀವೆಲ್ಲರೂ ಪರಮ ಬುದ್ಧಿವಂತರಿದ್ದೀರಿ. ಅದಕ್ಕಾಗಿ ಚೆನ್ನಾಗಿ ವಿಚಾರ ವಿಮರ್ಶೆ ಮಾಡಿ ಯಾವುದಾದರೂ ಒಂದು ಕಾರ್ಯವನ್ನು ನಿಶ್ಚಯಿಸಿರಿ. ಅದೇ ನನ್ನ ಕರ್ತವ್ಯವೆಂದು ತಿಳಿಯುವೆನು. ವಾನರಾಣಾಂ ಹಿ ಧೀರಾಣಾಂ ಸಹಸ್ರೈಃ ಪರಿವಾರಿತಃ ರಾಮೋ ಭೇತಿ ಪುರೀಂ ಲಂಕಾಮಸ್ಮಾಕಮುಪರೋಧಕಃ.
ಇಂತಹ ನಿಶ್ಚಯದ ಅವಶ್ಯಕತೆ ಏಕೆಂದರೆ ರಾಮನು ಸಾವಿರಾರು ಧೀರ ವೀರ ವಾನರರೊಂದಿಗೆ ನಮ್ಮ ಲಂಕೆಯನ್ನು ಆಕ್ರಮಿಸಲು ಬರುತ್ತಿದ್ದಾನೆ. ಕರಿಷ್ಯತಿ ಚ ಸುವ್ಯಕ್ತಂ ರಾಘವ ಸಾರಗಂ ಸುಖಂ ತರಸಾಯುಕ್ತ ರೂಪೇಣ ಸಾನುಜ ಸಬಲಾನುಗಃ. ಆ ರಘುವಂಶಿ ರಾಮನು ತನ್ನ ಸಮುಚಿತ ಬಲದಿಂದ ಸಹೋದರ ಸೈನ್ಯ ಮತ್ತು ಸೇವಕರೊಂದಿಗೆ ಸುಲಭವಾಗಿ ಸಮುದ್ರವನ್ನು ದಾಟುವನು ಎಂಬುದು ಚೆನ್ನಾಗಿ ಸ್ಪಷ್ಟವಾಗಿದೆ. ಸಮುದ್ರ ಮುಚ್ಕೋ ಮುಚ್ಘೋಷಯತೆ ವೀರ್ಯೇಣ್ಯ ವೀರ್ಯೇಣಾನ್ಯತ್ ಕರೋತಿ ವಾ ತಸ್ಮಿನ್ನೇವಂ ವಿಧೇ ಕಾರ್ಯೇ ವಿರುದ್ಧೇ ವಾನರೈಃ ಸಹ ಹಿತಂ ಪುರೇ ಚ ಸೈನ್ಯೇ ಚ ಸರ್ವಂ ಸಮ್ಮಂತ್ರತಾಂ ಮಮ. ಅವನು ಒಂದೇ ಸಮುದ್ರವನ್ನು ಒಣಗಿಸಿಬಿಡಬಹುದು ಅಥವಾ ತನ್ನ ಪರಾಕ್ರಮದಿಂದ ಬೇರೆ ಯಾವುದಾದರೂ ಉಪಾಯ ಮಾಡುವನು. ಇಂತಹ ಸ್ಥಿತಿಯಲ್ಲಿ ವಾನರರೊಂದಿಗೆ ವಿರೋಧ ಉಂಟಾದಾಗ ನಗರ ಮತ್ತು ಸೈನ್ಯಕ್ಕಾಗಿ ಹಿತಕರವಾಗುವಂತಹ ಸಲಹೆಯನ್ನು ನೀವು ಕೊಡಿರಿ. ಈ ಕಾರಣದಿಂದಾಗಿ ಸಮುದ್ರವನ್ನು ದಾಟುವುದೇ ಕಷ್ಟ, ಅದನ್ನು ಅವರು ದಾಟುವುದು ಸಾಧ್ಯವಿಲ್ಲವೆಂದು ಅನವಶ್ಯಕವಾಗಿ ವಿತಂಡವಾದವನ್ನು ಮಾಡಿ ಕುಳಿತರೆ, ಒಂದೊಮ್ಮೆ ಅವರು ದಾಟಿ ಈ ಭಾಗ ಈ ತೀರಕ್ಕೆ ಬಂದು ಬಿಟ್ಟರೆ ಆಗ ಆ ಕ್ಷಣದಲ್ಲಿ ಸೈನ್ಯ ಸೈನ್ಯದ ಸಹಾಯದಿಂದ ದುರ್ಗ ರಕ್ಷಣೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅದು ಹೇಗೋ ದಾಟಿ ಬಿಡುವ ಸಾಧ್ಯತೆ ಇದ್ದೇ ಇರುತ್ತದೆ ಎಂದೇ ಭಾವಿಸಿದಾಗ ಮುಂದಾಗುವುದರ ಕುರಿತಾಗಿ ಯೋಚನೆ ಮಾಡಬೇಕಾಗುತ್ತದೆ. ಯೋಗ್ಯ ರಾಜನಾದವನ ಲಕ್ಷಣವಿದು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಆರನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.